ಶರಣಾದೆನಯ್ಯ ಶ್ರೀ ಗೌರಿತನಯ, ಶರಣಾದೆನಯ್ಯ ಶ್ರೀ ಗೌರಿತನಯ. ಅಘನಾಶ ವಿಘ್ನೇಶ ಬಿಡಬೇಡ ಕೈಯ, ಶರಣಾದೆನಯ್ಯ ಶ್ರೀ ಗೌರಿತನಯ. ನಸುನಕ್ಕ ಚಂದ್ರನಿಗೆ ನೀನಿತ್ತೆ ಶಾಪ, ಕವಿ ಭಕ್ತ ಪ್ರಿಯ ದೇವ ಪ್ರಣವ ಸ್ವರೂಪ. ನಸುನಕ್ಕ ಚಂದ್ರನಿಗೆ ನೀನಿತ್ತೆ ಶಾಪ, ಕವಿ ಭಕ್ತ ಪ್ರಿಯ ದೇವ ಪ್ರಣವ ಸ್ವರೂಪ. ದಶಶಿರನ ಪ್ರಾಬಲ್ಯ ಕುಗ್ಗಿಸಿದ ಬೆನಕ, ದಯಮಾಡು ಕರುಣಾಳು ಸುಜ್ಞಾನದಾತ. ಶರಣಾದೆನಯ್ಯ ಶ್ರೀ ಗೌರಿತನಯ, ಶರಣಾದೆನಯ್ಯ ಶ್ರೀ ಗೌರಿತನಯ. ಅಘನಾಶ ವಿಘ್ನೇಶ ಬಿಡಬೇಡ ಕೈಯ, ಶರಣಾದೆನಯ್ಯ ಶ್ರೀ ಗೌರಿತನಯ. ಶರಣಾಗಿ ಬಂದವರ ಬೆನ್ನ ಹಿಂದೆ ಬಂದು, ಕಾಪಾಡಿ ಮನದಿಷ್ಟ ನೀ ಕೊಡುವೆ ನಿಂದು. ಶರಣಾಗಿ ಬಂದವರ ಬೆನ್ನ ಹಿಂದೆ ಬಂದು, ಕಾಪಾಡಿ ಮನದಿಷ್ಟ ನೀ ಕೊಡುವೆ ನಿಂದು. ಸಂಕಷ್ಟ ಹರದೇವ ನೀ ಮೋದಗೊಂಡು, ಸಂಕಷ್ಟ ಹರದೇವ ನೀ ಮೋದಗೊಂಡು, ಪರಿಪಾಲಿಸಮ್ಮನು ಹೇ ದೀನ ಬಂಧು. ಶರಣಾದೆನಯ್ಯ ಶ್ರೀ ಗೌರಿತನಯ, ಶರಣಾದೆನಯ್ಯ ಶ್ರೀ ಗೌರಿತನಯ. ಅಘನಾಶ ವಿಘ್ನೇಶ ಬಿಡಬೇಡ ಕೈಯ, ಶರಣಾದೆನಯ್ಯ ಶ್ರೀ ಗೌರಿತನಯ. ತನುವಲ್ಲಿ ಪ್ರತಿನಿತ್ಯ ತವ ಭಕ್ತಿರಿಸಿ, ಬಂಧಿಸುವೆ ಭಕ್ತಿಯಲ್ಲಿ ತವ ನಾಮ ಸ್ಮರಿಸಿ. ತನುವಲ್ಲಿ ಪ್ರತಿನಿತ್ಯ ತವ ಭಕ್ತಿರಿಸಿ, ಬಂಧಿಸುವೆ ಭಕ್ತಿಯಲ್ಲಿ ತವ ನಾಮ ಸ್ಮರಿಸಿ. ತಡವೇಕೆ ಬಾ ಬಾ ಮಹಾಗಣಪ, ತಡವೇಕೆ ಬಾ ಬಾ ಮಹಾಗಣಪ, ಭಕ್ತರುಳು ದಯ ತೋರು ಬಾರೋ ಬೆನಕ. ಶರಣಾದೆನಯ್ಯ ಶ್ರೀ ಗೌರಿತನಯ, ಶರಣಾದೆನಯ್ಯ ಶ್ರೀ ಗೌರಿತನಯ. ಅಘನಾಶ ವಿಘ್ನೇಶ ಬಿಡಬೇಡ ಕೈಯ, ಶರಣಾದೆನಯ್ಯ ಶ್ರೀ ಗೌರಿತನಯ.